ಯಾರ್ ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ ಯಾರು ಹೊಡಿಬೇಡ್ರಿ, ಸತ್ರ ಸಾಯ್ಲಿ ಅವ್ರು.
ಏ ಏನ್ ಕೋಡಿಗಳಿದ್ರಿ ನೀವು, ಸತ್ರ ಸಾಯ್ಲಿ ಅಂತೀರಿ ನೀವು.
ಅವಿ ನಿಜವಾಗಿ ಜೀವನದಾಗ ಹಾಳಾಗಿದ್ದ ಅಲ್ಲೇ ನಾವು.
ಏನದು ಹಾಳಾಗಿದ್ದು?
ಚಂದಾಗ ದುಡಿದು ಸಾಲಿ ಕಲ್ತಿದ್ರೆ ನಾವು ಇವತ್ತು ಕಿಂಗ್ ಮೇಕರ್ ಹಾಕಿದ್ವಿ.
ಅಯ್ಯ, ನಮ್ಮಿಂದ ಉದ್ಧಾರ ಆಗಿ ಕೇಳ್ದ ಕೇಳ್ದ ರೊಕ್ಕ ಕೊಡ್ತೀವಿ.
ಹ್ಮ್, ನಿಮ್ಮಿಂದ ಹರಿದು ಉದ್ಧಾರ ಆಗಿವ ಅಲ್ಲಿ ತನ.
ನಿಮ್ಮ ಸಾಧನೆಗೆ ನಾವೇ ಸ್ಫೂರ್ತಿಯಾಗಿ ನಿಂದಿರ್ತೀವಿ ಗೊತ್ತಾ?
ಬೇಕಾದಾಗ ಮಾವ,
ಹೆಂಗ ಮಾತಾಡ್ತೀರಿ ನೀವು?
ಏಯ್ ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಇದ್ರು ಅಣ್ಣ, ಸುಳ ಅಲ್ಲಿಂದ ಕರೆಸಿದ್ರಲ್ಲ.
ಬೇಕಾದಾಗ ಇನ್ನೊಬ್ಬಕ್ಕಿ, ಬ್ಯಾಡಾದಾಗಿ ಮತ್ತೊಬ್ಬಕ್ಕಿ ಅನ್ನೋರು ನೀವು.
ಹಂಗ ಮತ್ತ ನೀ ಚಂದ ಇದ್ರ ನಾ ಯಾಕೆ ಇನ್ನೊಬೇಕಾದ್ರು ಹೋಗಿದ್ದೆ?
ಅದಕ್ಕೆ ಹುಡುಗರು ಹಾಟ್ರ ಚೈನಾ ಬಜಾರ್.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ಏ ಇಲ್ಲ, ನಮ್ದು ಒಂದೇ ಹಾಟ್ ಒಂದೇ ಮನಸ್ಸಿರುತ್ತಾ?
ಯಾವ ಹೇಳ್ದೆ ಅವ?
ನಾವ್ ಹೇಳ್ತೀವಿ ಹೌದಿಲ್ಲ, ನಮ್ದು ಒಂದ ಮನಸ್ಸು ನಮ್ದು.
ನಮ್ಮ ಹುಡುಗರು ಹೇಳ್ತಾರ ನನಗೆ ಫೋನ್ ಹಚ್ಚಿದಾಗ ಒಮ್ಮೆ, ಅಣ್ಣ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ,
ಏನದು? ಹಾ,
ಎಲ್ಲರೂ ಒಳಗೆ ಅಡ್ಡಾಡ್ತಾರ ಅದ್ರಾಗ.
ನಮ್ಮತ್ತ ನಿಮ್ದು?
ಗಣಮಕ್ಕಳ ಮನಸ್ಸು ಗಣಮಕ್ಕಳ ಮನಸ್ಸು ಸುಡಗಾಡಿದ್ದಂಗಂತ.
ಹಾ ಹಾ ಹಾ.
ಹೋಗುವಾಗ ಒಬ್ರ ಒಕ್ಕರ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಅವ್ರು.
ಅಯ್ಯ, ನೀವು ಶ್ರೀಕೃಷ್ಣ ಪರಮಾತ್ಮ ಇದೆ ಯಾವ ಬಾಯಿಲೆ ಅಂತ ಹೇಳ್ತೀರಿ ನೀವು?
ಅದ ಶ್ರೀಕೃಷ್ಣ ಪರಮಾತ್ಮಗ ಹದಿನಾರು ಸಾವಿರ ಜನ ಅದಾರ, ವಿಚಾರ ಮಾಡ.
ಅದೇ ನಮ್ಮ ಹೆಣ್ಮಕ್ಳು ನಿಮ್ ಸಂಬಂಧ ಸೂಸೈಡ್ ಮಾಡ್ಕೋತೀವಿ, ನೇಣು ಹಾಕೋತೀವಿ ಗೊತ್ತಾ?
ಏ ಅಣ್ಣ ಒಂದ್ ಹಗ್ಗ ಕೊಡ್ರಿ ಇಲ್ಲಿ ಹಾಕೋಲಿಕ್ಕೆ ನೋಡ್ತೀನಿ.
ಏ ಹಂಗೆ ಹಂಗ.
ಅಣ್ಣ ನೀ ವಿಡಿಯೋ ಏಯ್ ಏಯ್ ಏ ಅಣ್ಣ ನೀನ ಏಯ್ ಅವ ಕುಂತಿರೋ ಆಕಾರ ನೋಡ್ರಿ. ಏಯ್
ಅಯ್ಯ ಹಾಯ್,
ಏ ಲಕ್ಷ್ಮಿ ಬರಬ್ಬರಿ ಕೂತ ನಮ್ಮ ಅಣ್ಣ ಒಂದ್ ಚರಿಗೆ ತೊಗೊಂಡೋಗಿ ಮುಂದಿಡು.
ಅಯ್ಯ ಹಾಯ್, ಇಲ್ಲಿ ಇಲ್ಲಿ ಜೂ ಹಾಕು ಜೂ.
ಏಯ್ ಏಯ್ ನೀ ಹಾಯ್ ಮಾಡಿದ್ರವ ಹಲೋ ಅಕ್ಕನ ಅಲ್ಲಿ ಮೊದಲ ಒಂದ್ ಕೈಲಿ ನೋಡಲ್ಲ ತ್ಯಾಕ ಬಡ್ದಾನ ಗಿಡ.
ಅಯ್ಯ, ನಂಗೆ ಗೊತ್ತಿರ್ಲಿ ಬಿಡು, ನನ್ ಸಲುವಾಗಿ ಅಲ್ಲಿ ಕೂತಿ ಅಂತ.
ಅಣ್ಣ ನೀ ಜೋ ಮರ ಹಾಕ ಏನಾರ ಹಾಕ, ಅಲ್ಲಿ ಕ್ಲಿಯರ್ ಬರ್ಲಿಲ್ಲ ಅಂದ್ರೆ ತೆಳಗ ಬಾ, ದಯವಿಟ್ಟು ಕೈ ಬಿಡಬಾರ್ದನ್ನ.
ಹಾ,
Okay thank you.
ನಮ್ಮ ಖಬರ್ ಅಂದ್ರ ಹಿಂಗೆ ಇರುತ್ತ. ಹ್ಮ್
ನೀನು ಯಾರು ಏನಂದ್ರು
ಅಂದ್ರ ಶಾಕ್ ಅದಲ್ಲ ನಮ್ಮ ಪವರ್ ಅದ.
ಸಾಕಲ್ಲ, ಹೊರಗೆ ಬಾ ಹೊರಗೆ ಬಾ, ಹೊಸರು ಬಂದ್ರೆ ನೀ ಎಲ್ಲಿರ್ತಿ?
ಅದು ಮನೆ ಕೂತಿರ್ತಾರಲ್ಲ, ಹೊರಗ ಬಾ ಮಾವ, ಜಿಗದ ಬಾ, ಲೆಗ್ ಪೀಸ್ ತಿಂದ ಬಾ, ಗೇಟ್ ಹಾರಿ ಬಾ ಅಂತ ನಾ ಹೇಳಿದ್ದು, ಹೌದಲ್ಲ
ತಂಗಿ ಅದಕ್ಕ ಹೊರಗೆ ಬಂದ ನಮ್ಮ ಮಾವ ನೋಡಲ್ಲಿ,
ಮಾವ?
ಜಳಕಿ ಮೆಂಬರ್ ಅದ ನೋಡಲ್ಲಿ.
ಹಾಯ್ ಹಲೋ
ಆಮೇಲೆ ಹಲೋ ಅನ್ನೋ ಒಂದ್ ಕಾಂಕ್ರೀಟ್ ಸಿ ಸಿ ರೋಡ್ ನಿಮ್ಮ ಮನೆ ಮುಂದ.
ನಮ್ಮ ಹೆಣ್ಮಕ್ಳು ಅಂದ್ರೆ ಎಲ್ರು ಒಂದ್ಸಲ ನಮ್ಮ ಮಿನಿ ಟೈಗರ್ ಚಪ್ಪಾಳೆ ಕೊಡ್ಬೇಕು. ನಮ್ಮ ಹೆಣ್ಮಕ್ಳು ಯಾವತ್ತೂ ಸುಮ್ಮನೆ ಇರ್ಬಾರ್ದು, ಘರ್ಜನೆ ಘರ್ಜನೆ ತೋರಿಸ್ಬೇಕು ಅವಾಗ ಅವಾಗ.
ಏ ನೋಡ್ರಿ ಯಾವ್ದನ್ನ ವಾ ವಾ ಏನು ಚಪ್ಪಾಳೆ ಯವ್ವ.
ಇಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ.
ಏ ನವಿಲ್ ನವಿಲ್ಲ ಏ ಅವ್ ಗಂಡವಿ ಬಿಡ, ಅವನೇನ್ ಮಾಡ್ತಾನ?
ನಾವೇನು
So
Ambani ದೇಶಕ್ಕ ಶ್ರೀಮಂತ ಇರ್ಬೋದು ಅಂಬಾನಿ, ಬೆಂಗಳೂರಾದ ಕರ್ನಾಟಕ ರಾಜಧಾನಿ. ನಾ ಪಕ್ಕ ಮೈಲಾರಣ್ಣನ ಅಭಿಮಾನಿ.
thank you, thank you ಅಣ್ಣ.
ಮತ್
ನಿಮ್ಮೆಲ್ಲರಿಗೆ ನಾನು ಅಭಿಮಾನಿ. ನೀವು ಬೆಳೆಸ್ತಲ್ಲ, ನಾ ಇವತ್ತಿಲ್ಲಿದ್ದೀನಿ.
ಮತ್
ನೀವೇ ಇಲ್ಲಂದ್ರೆ ನಾ ಇಲ್ಲ ಎಲ್ಲಿ ಇರ್ತಿದ್ದೆ?
ಲಕ್ಷ್ಮಿ ಅಕ್ಕನ
ಹಾ, ಆಕಿನ ಮ್ಯಾಗ ಮೊದಲು ಹೇಳಿ. ಹಾ ಹಾ, ಬಾ ಬಾ, ನಿನ್ನ ಮ್ಯಾಗ ಐತೆ ಬಾ. ಹಾ.
ಆಕ್ ಕೇಳ್ತಾಳ ಬರೀ ಅಣ್ಣಗ ಬರೀ ಸಾಲಿ ಕಲ್ತ್ರ ಅಂತೇಳಿ. ಹುಡುಗ್ಯಾರ ಕಲ್ತ್ರ ಏನಂತ ಬಾಳ ಸಾಲಿ, ಹುಡುಗ್ಯಾರ ಕಲ್ತ್ರ ಏನಂತ ಬಾಳ ಸಾಲಿ, ನಮ್ಮ ಹುಡುಗರ ಮನ್ಯಾಗ ಫಿಕ್ಸ್ ಒಂದ್ ಮೂಲಿ. ಹುಡುಗ್ಯಾರ ಕಲ್ತ್ರ ಏನ ಸಾಲಿ, ನಮ್ಮ ಹುಡುಗರ ಮನ್ಯಾಗ ಫಿಕ್ಸ್ ಒಂದ್ ಮೂಲಿ. ನಾವ್ ಹುಡುಗರು ಮಾಡಬಹುದು ಕೂಲಿ, ಇಡೀ ದಿನ ಇರ್ತೇವೆ ಜಾಲಿ. ನಾವ್ ಹುಡುಗರು ಮಾಡಬಹುದು ಕೂಲಿ, ಇಡೀ ದಿನ ಇರ್ತೇವೆ ಜಾಲಿ. ನೀವು ಹುಡುಗಿಯರ್ ಅಂತೀರಿ ನಮ್ಮಂತ ಹುಡುಗರ ಕೈ ಕೊಟ್ಟ ನೀ ಇಲ್ಲದೆ ಇರ್ತಾರ ಇನ್ನೊಬ್ರ. ಚಂದ ಅದರಂತ ಇವ್ರಿಗೆ ಅದು ಬಹಳ ದುರಹಂಕಾರ, ಚಂದ ಅದರಂತ ಇವ್ರಿಗೆ ಅದು ಬಹಳ ದುರಹಂಕಾರ. ಹುಡುಗಿಯರ್ ಖರ್ಚು ಮಾಡ್ತಾರ ರೊಕ್ಕ ಮೇಕಪ್ ಕ ಮೇಕಪ್ ಅಂತ ಖರ್ಚು ಮಾಡ್ತೀವಿ ರೊಕ್ಕ ಹಲ್ಲ ತಿಂದು ಉಳಾಕ.
ಅಲ್ಲ ಅಲ್ಲ, ಏ ಹುಡುಗ್ಯಾರ ಖರ್ಚು ಮಾಡ್ತಾರ ಮೇಕಪ್ಗ, ನಾವು ಖರ್ಚು ಮಾಡ್ತೀವಿ ತಿಂದು ಒಳಗ್ ವಿಮಾಲಿಗನ್ನ. ಏ ಕಣಕಣದಲ್ಲೂ ಕೇಸರಿ. ಹಾ ಹಾ, ಮುಡ್ತಿ ಕಾಕ ಮುಡ್ತಿ.
ಹೊಟ್ಟೆಗೆಲ್ಲ ಕೇಸರಿ ಅದು ತಿಪ್ಪಾಗಿರ್ತೈತಿ.
ನಿನಗ್ ಗೊತ್ತನ ಗಜಮ?
ಇನ್ನೊಂದ್ ಹೇಳ್ತಾ,
ಹಾ ಹೇಳು.
ನನ್ನ ಕಣ್ಣಿಗೆ ದೇವತೆಂಗೆ ಕಂಡವಳು, ನನ್ನ ಕಣ್ಣಿಗೆ ದೇವತೆಂಗೆ ಕಂಡವಳು, ನನ್ನ ಜೀವನಕ್ಕೆ ತಾಯಿ ಪ್ರೀತಿ ಕೊಟ್ಟವಳು, ನನ್ನ ಜೀವನಕ್ಕೆ ತಾಯಿ ಪ್ರೀತಿ ಕೊಟ್ಟವಳು, ಪ್ರೀತಿ ಅಂದ ಏನಂತ ತಿಳಿಸಿ ಪ್ರೀತಿ ಮಾಡಿದವಳು, ನನ್ನ ಹೃದಯದಲ್ಲಿ ರಾಣಿಯಂತೆ ಮೆರೆದವಳು, ಮೆರೆತು ಮೆರೆತು ಹೋದವಳು, ಅವಳೇ ನನ್ನವಳು.
ಹಾ ಏ ಬ್ಯಾಂಕ್ ನೀ ಇಲ್ಲಿ ಇರ್ಬಾರ್ದಾಗಿತ್ತು, ಇಲ್ಲೇ ಇರ್ಬೇಕಾಗಿತ್ತು ನೀ.
ಇನ್ನೊಂದ್ ಇನ್ನೊಂದ್ ಹೇಳ್ತಾ, ಈಗಿನ ಕಾಲದಲ್ಲಿ ನಡೆದ ಹಣದ ಸರ್ಕಾರ, ಈಗಿನ ಕಾಲದಲ್ಲಿ ನಡೆದ ಹಣದ ಸರ್ಕಾರ.
ಹಾ ಹೇಳು.
ಮದುವೆಗೆ ಮುಂಚೆ ಪ್ರೀತಿ ನಡೆದಿತ್ತು ಬಹಳ ಜೋರ, ಮದುವೆಗೆ ಮುಂಚೆ ಪ್ರೀತಿ ನಡೆದಿತ್ತು ಬಹಳ ಜೋರ.
ಹಾ
ಹರದ ಹನ್ನೆರಡಿಗೆ ಮಾಡಿದ್ರ ಸಂಸಾರ, ಸಿಟಿ ಹುಡುಗಿನ ಕಟ್ಕೊಂಡಿನಿ ಯಾಕಾರ, ಹೆಂಡತಿ ತಂದು ಕೊಡೋರ ಪರಕಾರ, ಹರಿದೋಗ್ಯದ ನಿಕ್ಕಾರ.
ಅಯ್ಯ, ಹಿಂಗ ಆಗ್ಬಾರ್ದಾಗಿತ್ತು ನಿಂದು, ಹಿಂಗ ಆಗ್ಬಾರ್ದಾಗಿತ್ತು.
ಮನ್ಯಾಗ ಒದರ್ತದ ಅವನ ಕೊಕ್ಕಾರ. ಓಕೆ, ಧನ್ಯವಾದಗಳು.